ಅನ್ನೋದಿಲ್ಲ. ಇಷ್ಟು ಮಣ್ಣದ ಅಲ್ಲ, ಅದರಲ್ಲಿ ಎಲ್ಲ ಸಂಪತ್ತ ತುಂಬ್ಯದ. ಅದನ್ನ ತುಂಬಿದ್ದು ಅರಿತುಕೊಂಡ್ರ ಋಷಿ, ಅದನ್ನ ಮರೆತರ ಅವೊಬ್ಬ ಅಜ್ಞಾನಿ. ಅವ ಕತ್ತಲಾಗ ಬದುಕ್ತಾನ, ಇವ ಬೆಳಕಿನಾಗ ಬದುಕ್ತಾನ. ಇಂಥ ಶ್ರೇಷ್ಠ ಜ್ಞಾನಿಗಳು ಅವರಿಗೆ ಋಷಿಗಳಂತ ಕರೀತಾರ. ಋಷಿಗಳಂದ್ರೆ ಯಾರು? ರೈತರು, ಕೃಷಿಕರೇ ಋಷಿಗಳು. ಕೃಷಿ ಅಂದ್ರೆ ಗೊತ್ತಾಗ್ಯದಲ್ಲ, ಕೃಷಿಕರು ಅವರೇ ಋಷಿಗಳು. ಋಷಿಗಳು ಕೃಷಿಕರೇ ಇದ್ರು ಹಿಂದೆ. ಹಾಗ ಮಣ್ಣೊಳಗ ದೇವರನ್ನ ಕಂಡವರು, ಸಂಪತ್ತನ್ನ ಕಂಡವರು ಒಕ್ಕಲಿಗರು, ಋಷಿಗಳು. ಇಲ್ಲ, ಏನು ಅದ್ಭುತ ಅದ. ಭೂಮಿಯ ಮೇಲೆ ಸ್ವರ್ಗ ಕಟ್ಟಿದವರು ಒಕ್ಕಲಿಗರು. ಸ್ವರ್ಗ ಅಂದ್ರೇನು? ಸುಂದರವಾದ ಗಿಡಗಳು, ಅಲ್ಲಿ ಅರಳಿದ ಹೂಗಳು, ಅಲ್ಲಿ ಮಾಗಿದ ಹಣ್ಣುಗಳು, ಅಲ್ಲಿ ಕುಳಿತು ಹಾಡುವ ಹಕ್ಕಿಗಳು. ಎಂಥ ಸುಂದರ ಸ್ವರ್ಗ ಇದೆಲ್ಲ. ಇದನ್ನ ಇದರ ಮಧ್ಯದಲ್ಲಿ ಇದನ್ನು ಅರಿತು ಇದರ ಮಧ್ಯದಲ್ಲಿ ಬಾಳಿ ಬದುಕುವವರೇ ಋಷಿಗಳು, ಕೃಷಿಕರು, ರೈತರು. ಎಷ್ಟು ಚಲೋ ಇಲ್ಲ ಹೇಳಿ. ಅವರು ಅದೇ ಕೆಲಸ ಮಾಡಿದರು, ನೀವು ಅದೇ ಕೆಲಸ ಮಾಡೋದು. ಅವ್ರಿಗಿಟ್ಟು ಗೊತ್ತಿತ್ತು, ನಮಗಿಟ್ಟು ಗೊತ್ತಿಲ್ಲ. ನಾವೇನು ತಿಳ್ಕೊಂಡೇವಿ? ಏನಿಲ್ಲಪ್ಪ, ನಮ್ಮಲ್ಲಿ ಯಾವ ಶಕ್ತಿ ಸಾಮರ್ಥ್ಯ ಇಲ್ಲ ಅಂತ ತಿಳ್ಕೊಂಡೇವಿ. ನೀವು ಕೈ ಬಿಡ್ರಿ, ಜಗತ್ತ ಹೋಗಿಬಿಡ್ತದೆ. ನೀವು ಅದದೆಲ್ಲ ಬಿತ್ತೋದಾಗ ಬಿತ್ತುದೇನಂತಾರ ಅದಕ್ಕೆ, ಹಾಕ್ತಿರೆಲ್ಲ ಕಾಳ, ಆ ಕೂರಿಗೆ ಕೈ ಬಿಡ್ರಿ, ಜಗತ್ತು ಹೋಯ್ತು. ನಿಮ್ಮ ಕೈಯಾಗ ಕೂರಿಗಿರೋ ತಕ ಜಗತ್ತು ಉಣ್ತದ, ತಿಂತದ, ಸಂತೋಷ ಪಡ್ತದ, ನಾಲ್ಕು ದಿವಸ ಬದುಕ್ತದ. ಕೈಯಾಗಿನ ಕೂರಿಗೆ ಹೋಯಿತು ಅಂದರೆ ಜಗತ್ತು ಮುಗೀತು.
ದೇವ್ರು ಏನು ಮಾಡ್ತಾನ? ಅವನು ಒಬ್ಬ ಒಕ್ಕಲಿಗ ಒಕ್ಕಲಿಗ ಅವ ಅವನೇ ಹಿಂಗ ಹಸರಾಗಿ ಬರ್ತಾನ. ಅವನೇ ದೇವರು ಹಸರನ್ನ ಹೀಗ ಹೊರಗೆ ತರ್ತಾನ, ಗಿಡಗಂಟೆಗಳಿಗೆ ರೂಪ ಕೊಡ್ತಾನ, ಅದರ ಒಳಗೆ ರಸಭರಿತವಾದ ಹಣ್ಣುಗಳನ್ನ ರೂಪಿಸ್ತಾನ, ಸುಂದರ ಜಗತ್ತನ್ನ ಮಾಡ್ತಾನ ದೇವರು. ಅದನ್ನು ಅರಿತುಕೊಂಡು ನಾವು ಬದುಕಬೇಕಲ್ಲ. ಹಾಗೆ ಬದುಕೋ ಜೀವನಕ್ಕೆ ಋಷಿ ಜೀವನ ಅಂತ ಕರೀತಾರೆ. ಚಲೋ ಇಲ್ಲ ಇದ? ನೀವೆಲ್ಲ ಋಷಿಗಳೇ, ನೀವು ಒಪ್ರಿ ಬೇಕಾರ ಬಿಡ್ರಿ, ಆದ್ರೆ ನಿಮ್ಮ ಕೆಲಸ ಮಾತ್ರ ಋಷಿಗಳದು. ಎಷ್ಟು ಚಲೋ ಅದ. ಇಂಥ ಸುಂದರ ಜೀವನವನ್ನು ಸಾಗಿಸಿದ ಋಷಿಗಳು ಹೇಳ್ತಾರೆ, ಬಹಳ ಸುಂದರ ಮಾತು ಹೇಳ್ತಾರೆ. ಸತ್ಯೇನ ವಿತತೋ ದೇವಯಾನಃ. ದೇವಯಾನ, ದೇವರ ಕಡೆ ಹೋಗೋ ಮಾರ್ಗ ಯಾವುದು? ಸತ್ಯ. ದೇವರತ್ತ ಸಾಗುವ ಮಾರ್ಗ, ಸಂತೋಷದತ್ತ ಸಾಗುವ ಮಾರ್ಗ, ಸಂಪತ್ತನ್ನು ಕೊಡುವ ಮಾರ್ಗ ಯಾವುದು ಅಂದರೆ ಸತ್ಯ. ಸತ್ಯೇನ ವಿತತಃ ದೇವಯಾನಃ. ದೇವರತ್ತ ಸಾಗುವ ಮಾರ್ಗ ಅದು ಸತ್ಯದಿಂದ ತುಂಬಿ ಹೋಗ್ಯದ. ಎಷ್ಟು ಚಲೋ ಹೇಳಿದರು ಅವಾಗಿನ ಕಾಲಕ್ಕೆ ಅದನ್ನು ಹೇಳಿದರು. ಅಂಥ ಸತ್ಯ ದೇವ, ಅವನೇ ದೇವರು. ಏನ ಅದ ಅದೇ ಸತ್ಯ. ಸತ್ಯ ಅಂದರೆ ಏನಲ್ಲ, ಇರೋದು ಸತ್ಯ. ಇಲ್ಲಿ ಟೇಬಲ್ ಅದ ಅಂತ ನಾ ಹೇಳ್ತೇನೆ, ಇದು ಸತ್ಯ. ಟೇಬಲ್ ಅದ ಇಲ್ಲೇ, ಇದು ಸತ್ಯ. ಹೂಗಳು ಅದಾವ ಇಲ್ಲೇ, ಇಷ್ಟು ಹೂಗಳದಾವ, ಸುಂದರದಾವ ಅಂತ ನಾ ಹೇಳ್ದೆ, ಅದೇ ಸತ್ಯ. ಇಲ್ಲವೇನು? ಇಲ್ಲಿ ಇಲ್ಲಿ ಇಲ್ಲ, ಅದು ಅದ ಅಂತ ಹೇಳಿದ್ರೆ ಅದೇ ಅಸತ್ಯ. ಎಷ್ಟು ಸರಳ ಅದು. ಜಗತ್ತೆಲ್ಲ ಅದ, ಇದ ಸತ್ಯ.
ಇಲ್ಲವೇನು? ಸೂರ್ಯ ಅದಾನ, ಸೂರ್ಯ ಇಲ್ಲ ಅಂತ ಹೇಳಕ್ಕಾಗತ್ತೇನು ಹೇಳಿ? ಸೂರ್ಯ ಅದಾನ, ನೀವು ಇಲ್ಲಂದ್ರೂ ಅದಾನ, ಅದಾನಂದ್ರೂ ಅದಾನ. ಹಾಗ ಸೂರ್ಯ ಅದಕ್ಕೆ ಸತ್ಯ ಅಂತ ಕರೀತಾರೆ. ನಾವು ಒಪ್ಪಲಿ ಒಪ್ಪದೆ ಇರಲಿ, ಅದು ಸತ್ಯ, ಅದೇ ಸತ್ಯ. ಸೂರ್ಯ ಅದಾನ, ಇದು ಸತ್ಯ. ಎಲ್ಲಂದ್ರೂ ಸತ್ಯ, ಅದ ಅಂದ್ರೂ ಸತ್ಯ. ಈಗ ನೀವೆಲ್ಲ ಕೂತೀರಿ ಸಾವಿರ ಸಾವಿರ ಜನ ಅಂತನ ಅಂದೆ ಸತ್ಯ. ಯಾಕೆ ಕೂತೀರಿ? ಕೂತೀರಿ ಇಲ್ಯಾರದಾರ ತಂದ್ರ ನಾನು ಅಸತ್ಯವೇ ವಿನಃ ಇರೋದು ಅಸತ್ಯ ಅಲ್ಲ. ಚಂದಿಲ್ಲ ಇದ. ನಮ್ಮ ಮ್ಯಾಲ ಸತ್ಯ ನಿಂತಿಲ್ಲ, ಸತ್ಯದ ಮ್ಯಾಲ ನಾವು ನಿಂತೇವಿ. ಮಾಡಬೇಕು ಮನುಷ್ಯನೇ ಸತ್ಯದ ಆರಾಧನಾ ಮಾಡಬೇಕು. ಅಂದರೆ ಈ ಜಗತ್ತು ಇಷ್ಟು ಚಂದದ ಅಲ್ಲ, ಇದೆಲ್ಲ ಸತ್ಯದ ಒಂದು ರೂಪ, ಸತ್ಯದ ಒಂದು ರೂಪ. ಇಂಥ ಜಗತ್ತನ್ನ ನಾವು ಪ್ರೀತಿಸಬೇಕು. ಈ ಜಗತ್ತಿನಲ್ಲಿ ಕೆಲಸ ಮಾಡ್ಕೋತ ಬಾಳಬೇಕು. ಯಾಕೆ ಈ ಜಗತ್ತಿರೋದೇ ಕೆಲಸ ಮಾಡೋದಕ್ಕಾಗಿ. ನೋಡ್ರಿ ಎಲ್ಲ ಕಡೆ ಹೇಗದ. ಈಗ ದಾರಿಯಿಂದ ಹೋಗುವಾಗ ಒಂದು ಬೀಜ ಹೀಗೆ ಬಿತ್ತು ಅಂದ್ರೆ ಮರುದಿವಸ ನೀವು ಅದೇ ದಾರಿಯಾಗ ಬರಾಗ ಒಂದು ಏನಾಗಿರ್ತದ, ಒಂದು ಹಸಿರ ಹೊರಗೆ ಬಂದಿರ್ತದ. ಮರುದಿವಸ ಹೋಗ್ರಿ ಒಂದು ಹೂ ಗಿಡ ತಯಾರಾಗಿರ್ತದೆ. ಅದರ ಮರುದಿವಸ ಹೋಗ್ರಿ ನಿಮಗೆ ಹೂವನೇ ಕೊಡ್ತದೆ. ಎಷ್ಟು ಮಜಾ ಅದ. ನಿಮ್ಮ ಕಿಶೆದಾಗಿಂದ ಬಿತ್ತ ಒಂದು ಬೀಜ ನಾಲ್ಕು ದಿವಸದಾಗ ಹೂ. ಚಮತ್ಕಾರ ಅಲ್ಲೇನು? ಸತ್ಯೇನ ವಿತತೋ, ಅದು ಎಲ್ಲ ಸತ್ಯದಿಂದ ತುಂಬಿ ತುಂಬಿ ಹೋಗಿದು. ಆ ಸತ್ಯವೇ ದೇವರು. ಇದಲ್ಲ ಈ ಬೆಳಕ. ನೀವೆಲ್ಲ ಕೂತೀರಿ, ನೀವು ಇವೆಲ್ಲ ಹಸಿರು ಹಸಿರ, ಎಷ್ಟು ಅದ್ಭುತದ ಅದ ಅದ ಅಂತ ತಿಳ್ಕೊಳ್ಳೋದೇ ದೇವರನ್ನ ಅರಿಯೋದು. ಎಷ್ಟು ಸುಲಭದ, ಸುಂದರದ ಇದೆಲ್ಲ.
ಅದ್ಭುತ. ಹಾಗ ಬಾಳಿ ಬದುಕಿದಂಥ ಜನರ ಆದೇಶ ಉಪದೇಶ ಮಾತುಗಳು ಏನು ಅಂದರೆ, ನಾವು ಸಂತೋಷವಾಗಿ ಬಾಳಬೇಕು, ದೇವರ ಕಾರ್ಯವನ್ನ ನಾವು ಮಾಡಬೇಕು. ದೇವರೇನು ಮಾಡ್ತಾನೆ? ಬೆಳಕ ಕೊಡ್ತಾನೆ. ಹಂಗೆ ನಾವು ದೀಪ ಹಚ್ಚೋದು. ಅದಕ್ಕೆ ಒಂದು ಹಬ್ಬ ಮಾಡಿದರು, ದೀಪ ಹಚ್ಚೋದೇ ದೀಪಾವಳಿ. ಬೆಂಕಿ ಹಚ್ಚೋದಲ್ಲ, ದೀಪ ಹಚ್ಚೋದು. ಹೌದಲ್ಲ? ಅದು ಬೆಂಕಿನೂ ಹತ್ಕೋತದ. ಏನು ಊರಾಗ ಬಂದಾನ ಬಂದಾನ ಉರ್ಯಾಕತ್ಯದ ಊರು ಬೆಂಕಿ ಹಚ್ಚಿಬಿಟ್ಟಾನ ಅಂತ. ಏನು ಊರಾಗ ಬಂದಾನ ಬಂದಾನ ಏನು ಶಾಂತ, ಎಷ್ಟು ಪ್ರಶಾಂತ ಊರ, ಏನು ಆನಂದ ಊರಲ್ಲಿ ಅಂತ ಅಂತೆ. ಸಂತ ಬಂದ ಊರ ನಲಿತು, ಅಸತ್ಯವಂತ ಬಂದ ಊರ ಉರಿತು. ಎರಡೂ ಇಲ್ಲ. ಊರ ನಲಿತು ಒಬ್ಬನಿಂದ, ಊರ ಏನಾತು? ಉರಿದು ಹೋಯಿತು ಅಂತ. ಹೆಂಗೆ ಬದುಕಬೇಕು ಹೇಳಿ? ಹೇಗೆ ಬದುಕಿದರೆ ಜಗತ್ತ ನಲಿತದ, ಹಾಗ ನಾವು ಬಾಳೋದು ಬದುಕೋದು. ಇವೆಲ್ಲ ಏನು ಮಾಡ್ತಾವ? ಇವೆಲ್ಲ ಹಸಿರ ಹಸಿರ ಹುಲ್ಲ ಪಲ್ಲ ನೀವು ಕಿತ್ರಿ ತೆಗೀರಿ, ಬಿತ್ತೋದು ಅವಶ್ಯ ಇಲ್ಲ, ತಾನೇ ಹುಲ್ಲು ಬರ್ತದ. ನಾವು ಬಿತ್ತದ್ದು ಏನ ಹೋಗ್ತದ, ಹುಲ್ಲು ಮಾತ್ರ ಕಾಯಂ ಬರ್ತದ. ಯಾರು ಬಿತ್ತಾರ? ಯಾರು ಬಿತ್ತೋದಿಲ್ಲ, ದೇವರ ಬಿತ್ತಾನಲ್ಲೇ. ನೀವು ಬಿತ್ತೋದಿಲ್ಲ. ನೀವು ಜೋಳ ಪಳ ಬಿತ್ತೀರಿ, ಅವ ಹಸರ ಹಸರ ಬಿತ್ತಿ ಬಿಡ್ತಾನೆ. ನಿಮ್ಮದು ಬಿತ್ತೋದು ಕಾಣಿಸ್ತದ, ಅವ ಬಿತ್ತೋದು ಕಾಣಿಸೋದಿಲ್ಲ. ಆದ್ರೆ ಮರುದಿವ್ಸ ಹಿಂಗ ಬರ್ತದ. ಹೌದಲ್ಲ ಹೇಳಿ? ಇಡೀ ಭೂಮಂಡಲ ಹಸಿರ ಹಸಿರಾದದ್ದು ಯಾರಿಂದ? ಭೂಮಂಡಲದ ಮೇಲೆ ಇಷ್ಟೆಲ್ಲ ಕೋಟ್ಯಂತರ ವೃಕ್ಷಗಳು ಬೆಳೆದದ್ದು ಯಾರಿಂದ? ಅವುಗಳಲ್ಲಿ ಏನ ಹಸಿ ಸುಂದರ ಸುಂದರ ಮಧುರ ಮಧುರ ಹಣ್ಣ ಹಂಪಲಗಳು ಯಾರಿಂದ?
ಅದಕ್ಕೆ ಅವ್ರು ಹೇಳಿದರು, ಜಗತ್ತು ಬಹಳ ಸುಂದರದ, ಈ ಸುಂದರತೆಯೇ ದೇವರು. ಸತ್ಯಂ ಶಿವಂ ಸುಂದರಂ. ಎಷ್ಟು ಚಂದಿಲ್ಲ. ಈಗ ಹಬ್ಬ ಮಾಡ್ತಿರಲ್ಲ, ಎದಕ್ಕ? ಹಬ್ಬದ ದಿವಸ ಯಾರು ಅಳುತ್ತಿರ್ತಾರೆ ಹೇಳಿ? ಹಬ್ಬದ ದಿವಸ ಯಾರೇ ಮಲ್ಕೊಂಡೇ ಬಿಟ್ಟಿರ್ತಾರ ಹನ್ನೆರಡು ಗಂಟೆ ತಕ? ಇಲ್ಲ, ಹಬ್ಬದ ದಿವಸ ಬೇಗ ಎದ್ದು ಸೂರ್ಯ ಬರುವುದರಾಗ ನಮ್ಮ ಮುಖದ ಮ್ಯಾಲ ಕಳಿ ಬಂತು ಅಂದ್ರೆ ಅದೇ ಹಬ್ಬ. ಅಂಥ ದೀಪಾವಳಿ ಇದನ್ನ ಮಾಡ್ಯಾರ ಋಷಿಗಳು ಮಾಡಿದಾರ. ದೀಪ ಹಚ್ಚ್ರಿ ಅಂತಾರ ಅವ್ರು, ದೀಪ ಬೆಳಗಸ್ರಿ, ದೀಪನೇ ದೇವರು. ಆ ದೀಪದ ಒಳಗ ಏನೆಲ್ಲಾದ ಜೀವನದ ಸತ್ಯಾದ ಎಲ್ಲಾದ ದೀಪ ಆರಾಧನಾ, ಸತ್ಯಂ ಶಿವಂ ಸುಂದರಂ. ಹಾಗ ನಾವೆಲ್ಲ ಬಾಳೋದು ಬದುಕೋದು, ನಮ್ಮ ಬದುಕೇ ಏನಾಗಬೇಕು? ಒಂದು ಹಬ್ಬವಾಗಬೇಕು. ಒಂದು ಹಬ್ಬ. ರವೀಂದ್ರನಾಥ ಟ್ಯಾಗೋರ್ ಅಂತಾಗಿ ಹೋದರು. ಬಹಳ ದೊಡ್ಡ ಜ್ಞಾನಿಗಳು ಇದೇ ದೇಶದಲ್ಲಿ ಆಗಿ ಹೋದರು. ಅವರು ಋಷಿ ಸದೃಶ ವ್ಯಕ್ತಿಗಳು. ಅವ್ರದೊಂದು ಸಣ್ಣ ಗೀತ ಮಾಲೆ ಅದು ಒಂದು ಇಟ ಅದ, ಅದಕ್ಕೆ ನೊಬೆಲ್ ಪಾರಿತೋಷಕ ಕೊಟ್ಟರು. ಒಂದು ಈಟದ ಸಣ್ಣದದ, ಒಂದು ತಾಸಿನಾಗ ಓದಿ ಮುಗಿಸ್ಬೋದು ಅಷ್ಟ ಪುಸ್ತಕಕ್ಕೆ ಇಡೀ ಜಗತ್ತಿನ ಅತ್ಯಂತ ಮಹತ್ವದ ಪದವಿ ಇದು ಕಾಣಿಕೆ ಯಾವುದು? ನೊಬೆಲ್ ಪಾರಿತೋಷಕ. ಅದ್ಭುತ. ಅದರಾಗ ಅವ್ರು ಹೇಳ್ತಾರ, ದೇವರೇ ನಿನ್ನ ಹಬ್ಬ ನಡೆದದ ಜಗತ್ತಿನಾಗ, ಇದೆಲ್ಲ ನಿಂದ ಹಬ್ಬ, ಏನು ದೀಪ ಹಚ್ಚಿದಿ? ಅವ್ರು ನೋಡೋದು ನೋಡೋದು ಹೇಳಿ ಹೇಗ, ದೇವರೇ ನಿನ್ನ ಜಗತ್ತಿನಲ್ಲಿ ನಿನ್ನ ಹಬ್ಬ ನಡೆದದ, ಹಬ್ಬದಾಗ ಏನಿರಬೇಕು ಎಲ್ಲ ಇಲ್ಲಿ ಅದ. ಲಕ್ಷ ಲಕ್ಷ ಹೀಗ ಗಿಡಗಳು ಹೀಗ ಬೆಳೆದ ನಿಂತಾವ, ಕೋಟ್ಯಂತರ ಪಕ್ಷಿಗಳು ಹಾಡ್ತಾ ಅದಾವ, ಸಾವಿರಾರು ನದಿಗಳು ಹರಿತಾ ಅದಾವ. ಏನ್ ನಿನ್ನ ಹಬ್ಬ, ಎಷ್ಟು ವೈಭವ. ಕತ್ತಲೆ ಬಂತು ಅಂದ್ರೆ ಏನವೆಲ್ಲ ದೀಪಗಳು ಹೆಂಗ ತೇಲಿ ಬಿಡ್ತೀಯಲ್ಲ, ಎಂಥ ಹಬ್ಬ ನಿಂದು.
ಎಷ್ಟು ಅದ್ಭುತ ಹಬ್ಬ! ಭಗವಂತನೇ, ನಿನ್ನ ಜಾತ್ರೆ ಇದು, ನಿನ್ನ ಹಬ್ಬ ಇದು. ಇಂಥ ಜಾತ್ರೆಯನ್ನ, ಹಬ್ಬವನ್ನ ನೋಡೋದಕ್ಕ ನನಗ ನೀನು ಕಳಿಸಿದೆ ಈ ಭೂಮಂಡಲಕ್ಕೆ. ಎಷ್ಟು ಚಲೋ ಇಲ್ಲ ಕವಿ ಹೆಂಗೆ ಹೇಳ್ತಾನೆ, ನಾನು ಬಂದೆ, ನೀ ನನಗೆ ಕಳಿಸದೆ. ಎದಕ್ಕೆ? ನೋಡು, ನನ್ನ ಹಬ್ಬ ಇದು, ಇದರಾಗ ಆನಂದ ಪಡು. ನಿಂದ ಹಬ್ಬ ಅಲ್ಲ, ನಾನು ಮಾಡಿದ್ದೇನೆ ನನ್ನ ಹಬ್ಬ. ನಾವು ಹಬ್ಬ ಮಾಡ್ತೇವೆ, ಅಲ್ಲಿ ಗಿಡ ಬೆಳೆದಿರ್ತದ, ಮುರಿದು ತಂದು ನಮ್ಮ ಮನೆ ಮುಂದೆ ಇಡ್ತೇವೆ, ಹಬ್ಬ ಅಂತೇವಿ. ಆದರೆ ದೇವರ ಹಬ್ಬ ಹಂಗಲ್ಲ, ಅಲ್ಲೇ ಹಿಂಗ ವೃಕ್ಷ ವೃಕ್ಷಗಳು ರಾಶಿ ರಾಶಿ. ಅದಕ್ಕೆ ದೇವರು ಹೇಳಿದ, ನೋಡಪ್ಪ, ನಾನು ಹಬ್ಬ ಮಾಡ್ತಾ ಇದ್ದೇನೆ, ನನ್ನ ಹಬ್ಬದಾಗ ನೀನು ಏನು ಭಾಗಿಯಾಗಬೇಕು, ಏನಂತ? ನನ್ನ ಅತಿಥಿ ಅಂತ. ಎಷ್ಟು ಚಲೋ ಇಲ್ಲ? ದೇವರು ನಮ್ಮನ್ನ ಭೂಮಂಡಲಕ್ಕೆ ಕಳಿಸಿದ್ದ ಎದಕ್ಕಂದ್ರೆ ನಾವು ಅತಿಥಿಗಳು. ದೇವರು ನಮ್ಮ ಆತಿಥ್ಯ, ನಮಗೆ ಆತಿಥ್ಯ ಕೊಡುವಂಥ ಆತ ದೇವರು. ಅವನ ಸಾಮ್ರಾಜ್ಯದಲ್ಲಿ ನಾವೆಲ್ಲ ದೇವರ ಇಚ್ಛೆಯಂತೆ ಬಂದಿದ್ದೇವೆ, ನಾವು ಅತಿಥಿಗಳು. ಏನು ಮಾಡೋದು ನಮ್ಮ ಕೆಲಸ? ಅತಿಥಿ ಕೆಲಸ ಏನಿರ್ತದೆ? ಮನೆಗೆ ಯಾರೇ ಅತಿಥಿಗಳು ಬಂದರೆ ಏನು ಕೆಲಸ ಮಾಡ್ತಾರೆ? ಅವರು ಮನೆಯನ್ನ ಕೊಂಡಾಡ್ತಾರೆ. ಏನಪ್ಪ, ಎಷ್ಟು ಚಂದದ ಮನೆ, ಎಷ್ಟು ಸ್ವಚ್ಛದ, ಏನು ಅಡಿಗೆ, ಎಲ್ಲವನ್ನ ಕೊಂಡಾಡ್ತಾರೆ ಅವ್ರ ಅತಿಥಿಗಳು. ಬಂದ ಅದೇನು ಇದೇನು ಅಂದ ಅಂದ್ರೆ ಅತಿಥಿ ಅಲ್ಲ. ಹಾಗೆ ನಾವೆಲ್ಲ ಈ ಜಗತ್ತಿಗೆ ಅತಿಥಿಗಳು. ರವೀಂದ್ರ ಹೇಳ್ತಾರ, ನಾವು ಅತಿಥಿಗಳು. ಭಗವಂತನೇ, ನಮ್ಮ ಕಣ್ಣಿಗೆ ಇಲ್ಲಿ ಹಬ್ಬ, ನಮ್ಮ ನಾಲಿಗೆಯಲ್ಲಿ ಸಾವಿರ ರುಚಿಗಳು, ನಮ್ಮ ಕೈಗೆ ನೂರಾರು ಕೆಲಸಗಳು, ನಮ್ಮ ಕಾಲಿಗೆ ಹಿಮದ ಬೆಟ್ಟಗಳನ್ನೇರುವ ತಾಕತ್ತ. ಭಗವಂತನೇ, ನಾವು ನಾವೆಲ್ಲ ನಿನ್ನ ಅತಿಥಿಗಳು. ಅತಿಥಿಗಳು ಬಂದ ಬಳಿಕ ಮನೆ ಕೆಡಬಾರ್ದು, ಮನೆ ನಗಬೇಕು.
ಹೌದಲ್ಲ ಹೇಳಿ? ಶ್ರೇಷ್ಠ ಒಬ್ಬ ಗುರುಗಳು ಅತಿಥಿಗಳಾಗಿ ನಿಮ್ಮ ಮನೆಗೆ ಬಂದರೆ ಮನ್ಯಾಗ ಹಬ್ಬದ ವಾತಾವರಣ ಇರೋದಿಲ್ಲ. ಹಾಗೆ ನಾವೆಲ್ಲ ಈ ಜಗತ್ತಿಗೆ ಬಂದೇವಲ್ಲ, ಇದು ಹಬ್ಬದ ಜಗತ್ತ, ಇದು ದೇವರ ಹಬ್ಬ ಇದು ನಡೆದದ. ಇಲ್ಲಿ ಸೂರ್ಯದಾನ, ಚಂದ್ರದಾನ, ನಕ್ಷತ್ರದಾವ, ಹೊಳೆ ಹಳ್ಳಗಳು ಹರಿತಾವ, ಏನು ಬೇಕೋ ಜಾತ್ರೆಯೊಳಗ ಉತ್ಸವದಾಗ ಎಲ್ಲ ಅದ ಇಲ್ಲಿ. ಇಂಥ ಅದ್ಭುತವಾದಂಥ ಜಾತ್ರೆಯಲ್ಲಿ ಭಗವಂತನೇ, ನಾನೂ ಒಂದಿಷ್ಟು ಅತಿಥಿಯಾಗಿ ಬಂದೇನಿ, ಅದಕ್ಕೆ ನನಗೆ ನೀನು ಅವಕಾಶ ಕೊಟ್ಟಿದೆ. ನೂರು ವರ್ಷ ಅಲ್ಲ, ಎಷ್ಟು ವರ್ಷ ಅವಕಾಶ ಕೊಟ್ಟಿದೆ, ನಿನಗೆ ಧನ್ಯವಾದ ಹೇಳ್ದ ಋಷಿ. ಹೇಳ್ದ ಎಷ್ಟು ಚಂದ, ಬಹಳ ಸುಂದರ. ಬಂಗಾಲದೊಳಗೆ ಬಂಗಾಲಿ ಭಾಷಾದಾಗ ಹಿಂಗ ಬರದಾನ ರವೀಂದ್ರನಾಥ ಟ್ಯಾಗೋರ್, ಜಗತ್ತೇ ಸಂತೋಷ ಪಡ್ತು. ಹೇಗದ ಇದು ಹಾಡ ಹೇಳಿ? ನಾವೆಲ್ಲ ಅತಿಥಿಗಳು ಈ ಜಗತ್ತಿಗೆ ನಾಶ ಮಾಡಲಿಕ್ಕೆ ಬಂದವರಲ್ಲ, ದೇವನ ಅತಿಥಿಗಳಾಗಿ ಬಂದವರು. ಆನಂದವಾಗಿ ಬಾಳೋದು, ಬದುಕೋದು ಅದಕ್ಕಾಗಿಯೇ ಬಂದವರು. ಹಾಗ ಸಂತೋಷ ಪಡಬೇಕು ಮನುಷ್ಯ, ಅತಿಥಿಗಳಾಗಿ ಬಂದವರು. ಅದಕ್ಕೆ ಅವರು ಹೇಳಿದರು, ಮನುಷ್ಯನೇ ನೀನು ಸಂತೋಷವಾಗಿ ಇಲ್ಲಿ ಬಾಳಬೇಕು, ಮಾಡಾಕ ಬಂದಿಲ್ಲ, ಅನುಭವಿಸಲಿಕ್ಕೆ ಬಂದವ. ನೋಡು, ನೀನೇನು ಮಾಡ್ಲಿಕ್ಕಾಗ್ತದ ಹೇಳು, ಏನು ಮಾಡಬಲ್ಲಿ ಹೇಳು, ಏನು ಒಂದು ಹನಿ ನೀರು ತಯಾರ ಮಾಡ್ಲಿಕ್ಕಾಗ್ತದ ಹೇಳು, ದೀಪವನ್ನು ತಯಾರ ಮಾಡೋಕ್ಕಾಗ್ತದ? ದೀಪದು ನಾವೇನು ತಯಾರ ಮಾಡೋದು? ಇಷ್ಟೆಲ್ಲ ಜಗತ್ತನ್ನು ತಯಾರ ಮಾಡ್ಲಿಕ್ಕಾಗ್ತದ? ಇಲ್ಲ, ಎಲ್ಲ ಇಲ್ಲಿ ಆಗ್ತಾ ಅದ. ಮನುಷ್ಯನೇ ನೀನು ನೋಡಿ ಅದರಂತೆ ಒಂದು ನಾಲ್ಕು ಹೂಗಳನ್ನು ಇಲ್ಲಿ ಬೆಳೆದು ಆನಂದ ಪಡೋದು ಅದು ನಿನ್ನ ಕರ್ತವ್ಯ. ಇದು ಧರ್ಮ, ಇದು ನೀತಿ. ಎಷ್ಟು ಛಲೋ ಛಲೋ ಮಾತುಗಳನ್ನು ಆಡಿದ ಯಾರು? ರವೀಂದ್ರನಾಥ್. ಯಾರು? ಟ್ಯಾಗೋರ್. ಬಹಳ ದೊಡ್ಡ ಮನುಷ್ಯ, ಬಹಳ ದೊಡ್ಡ ಮನುಷ್ಯ. ಏನೂ ಮಾಡಲಿಲ್ಲ ಜೀವನದಾಗ, ಹಾಡ್ಕೋತ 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 ಬಾಳಿದವ.
ಬಹಳ ದೊಡ್ಡ ಋಷಿ. ಆತ ಹೇಳ್ತಾನ, ಮನುಷ್ಯರೇ, ನೀವು ದೇವನ ಅತಿಥಿಗಳ, ಇಲ್ಲಿ ಸಾಮಾನ್ಯರ ಅತಿಥಿಗಳಲ್ಲ, ದೇವನೇ ತನ್ನ ಈ ಮಹಾ ಮನೆಗೆ ನಮ್ಮನ್ನ ಕಳಿಸಿದಾನ. ಇದನ್ನೆಲ್ಲ ನೋಡಪ್ಪ, ಆನಂದ ಪಡು ಒಂದು ನೂರು ವರ್ಷ ಅಂತ ನಮಗೆ ಹೇಳಿ ಕಳಿಸಾನ. ನಾವು ಎಷ್ಟು ಪುಣ್ಯವಂತರು, ದೇವನ ಅತಿಥಿಗಳು, ಸಾದಾ ಮನುಷ್ಯರ ಅತಿಥಿಗಳಲ್ಲ, ಸಾಕ್ಷಾತ್ ಭಗವಂತನ ಅತಿಥಿಗಳು. ಕೊನೆಗೆ ಅವರು ಹೇಳ್ತಾರ ರವೀಂದ್ರರು, ನೋಡಪ್ಪ, ನಾನು ಈ ಜಗತ್ತಿಗೆ ನಿನ್ನ ಅತಿಥಿಯಾಗಿ ಬಂದೆ, ನಿನಗೆ ಧನ್ಯವಾದ. ಅಷ್ಟೇ ಅಲ್ಲ, ನಾನು ಬಂದ ಬಳಿಕ ನನಗೂ ಒಂದಿಷ್ಟು ಇದನ್ನೆಲ್ಲ ನಿನ್ನ ಜಗತ್ತು ನೋಡಿ ಆನಂದಾಗಿ ನಾಲ್ಕು ಹಾಡುಗಳನ್ನು ಹಾಡದೆ ಅದೇ ನನ್ನ ಕೆಲಸ, ನಾಲ್ಕು ಕಾರ್ಯಗಳನ್ನು ಮಾಡದೆ ಅದು ನನ್ನ ಕೆಲಸ, ನಾಲ್ಕು ಹಣ್ಣಿನ ಗಿಡಗಳನ್ನು ಹಚ್ಚದೆ ಅದೇ ನನ್ನ ಸಣ್ಣ ಪುಟ್ಟ ಸೇವಾ ಕಾರ್ಯ. ಭಗವಂತನೇ, ನೂರು ವರ್ಷ ನನಗೆ ಅವಕಾಶ ಕೊಟ್ಟಿಯಲ್ಲ, ನಿನಗೆ ಧನ್ಯವಾದ. ಆ ಬಳಿಕ ಹೇಳ್ತಾನೆ ಭಗವಂತನೇ, ಸಾಕಿನ್ನ, ನಿನ್ನ ಜಗತ್ತನ್ನೆಲ್ಲ ನೋಡದೆ ಆನಂದ ಪಟ್ಟೆ, ಆಯ್ತಲ್ಲ, ಇನ್ನೇನದ, ಇನ್ನು ನನಗೆ ಒಂದಿಚ್ಛೆ, ಇಷ್ಟೆಲ್ಲ ನೀನು ಮಾಡಿದೀಯಲ್ಲ, ನೀನು ನನ್ನನ್ನು ಅತಿಥಿಯಾಗಿ ಕರೆದಿಯಲ್ಲ ಈ ಜಗತ್ತಿಗೆ, ನಿನ್ನನ್ನು ನೋಡಬೇಕು ಅಂತ ಒಂದು ಈಟ ಇಚ್ಛೆ. ಇಷ್ಟೆಲ್ಲ ಮಾಡಿ ಮತ್ತೆ ಕಾಣಿಸೋದೇ ಇಲ್ಲ. ಅದಕ್ಕೆ ನಿನ್ನ ಒಂದಿಷ್ಟು ನೋಡಬೇಕು, ಅವಕಾಶ ಕೊಡು, ಇನ್ನು ಅಲ್ಲೇ ಬರ್ತೀನಿ. ಒಂದು ಕ್ಷಣ ನಿನ್ನ ನೋಡಿದರೆ ಸಾಕು, ನನ್ನ ಜೀವನ ಧನ್ಯ. ನಿನ್ನ ಜಗತ್ತಿನಲ್ಲಿ ಅತಿಥಿಯಾಗಿ ಬಂದೆ, ಜೀವನ ಸುಖಪೂರ್ಣ. ನಿನ್ನನ್ನು ತಿಳ್ಕೊಂಡೆ ಅದು ಜೀವನ ಸಾರ್ಥಕ. ಎಷ್ಟು ಚಲೋ ಮಾತು ಹೇಳಿ ಮಾಡಬೇಕು. ಗೀತಾಂಜಲಿ ಅಂತ ಪುಸ್ತಕದ ಹೆಸರು ಬಹಳ ಸುಂದರ. ಸುಮ್ಮನೆ ಓದೋದು, ಒಂದೀಟೀಟ ಮಾತುಗಳದಾವ. ಏನ ಮಾತುಗಳು, ಎಷ್ಟು ಅದ್ಭುತ ಮಾತುಗಳು ಅವೆಲ್ಲ. ಋಷಿಗಳು ಹಾಗೆ ಋಷಿಗಳ ಆಡಿದ ಮಾತುಗಳೆಲ್ಲ ಮಹಾಮಂತ್ರಗಳು.
ಮಹಾಮಂತ್ರಗಳು. ಅಂಥ ಮಂತ್ರಗಳನ್ನು ನಾವು ಕೇಳೋದು, ಓದೋದು, ಆ ಬಳಿಕ ಈ ಜಗತ್ತಿನಲ್ಲಿ ನಾವು ದೇವನ ಅತಿಥಿಗಳಾಗಿ ಬಾಳುವುದು. ನಾವೇನು ಮಾಡಿ ಹೋಗೋದು ಅಂದರೆ, ಮಣ್ಣಿನಲ್ಲಿ ನಾಲ್ಕು ಬೀಜಗಳನ್ನು ಇಟ್ಟು ಸುಂದರವಾದ ವೃಕ್ಷಗಳನ್ನು ಬೆಳೆಸಿ ಹೋಗುವುದು, ಅದು ನಮ್ಮ ಕಾರ್ಯ. ಅದೇ ದೇವನಿಗೆ ಅತ್ಯಂತ ಪ್ರಿಯ. ಯಾಕೆ? ದೇವನು ಒಬ್ಬ ಶ್ರೇಷ್ಠ ಒಕ್ಕಲಿಗ ಅಲ್ಲವೇನೋ ಹೇಳಿ. ಆತನ ಹಬ್ಬ ಅದು ದೀಪದ ಹಬ್ಬ, ಸುವಾಸನೆಯ ಹಬ್ಬ, ಸುಖದ ಹಬ್ಬ, ಜ್ಞಾನದ ಹಬ್ಬ, ಸಂತೋಷದ ಹಬ್ಬ. ಇದು ಜೀವನ. ಅಂಥ ಬದುಕನ್ನು ತಾವೆಲ್ಲ ಬಾಳ್ತಾ ಇದ್ದೀರಿ ಹಳ್ಳಿಗಳಲ್ಲಿ. ನಿಮ್ಮದು ದೇವರ ಕೆಲಸ, ದೇವರ ಕೆಲಸ. ಹಾಗೆ ನಾವೆಲ್ಲ ಹಳ್ಳಿಯ ಜನ ಬದುಕೋದು ದೇವನ ಜಗತ್ತಿನಲ್ಲಿ ಒಂದಿಷ್ಟು ಬೆವರ ಸುರಿಸಿ ನಾಲ್ಕು ಕಾಳ, ನಾಲ್ಕು ಹಣ್ಣ ಹಂಪಲ ಹೀಗೆ ಹೊರಗೆ ತರೋದು, ದೇವನಿಗೆ ಒಂದಿಷ್ಟು ಅರ್ಪಿಸಿ ಆನಂದ ಪಡೋದು, ಇದು ಜೀವನ, ನಮ್ಮ ಜೀವನ. ಅಂಥ ಬದುಕನ್ನು ನಾವೆಲ್ಲ ನಡೆಸ್ಕೋತ ನಡೆಸ್ಕೋತ ನಡೆಸ್ಕೋತಿರೋದೇ ಋಷಿ ಜೀವನ. ನೀವೇ ಋಷಿಗಳು. ಅದ್ಭುತ ಜನ ಭಾರತೀಯರು, ಎಲ್ಲ ಒಕ್ಕಲಿಗರು, ತಿಳಿದ ಒಕ್ಕಲಿಗರು, ಅವರು ಋಷಿಗಳು. ನೀವೆಲ್ಲ ಋಷಿಗಳು. ಋಷಿಗಳು ಏನು ಮಾಡ್ತಿದ್ರು? ಏನಿಲ್ಲ, ಎದ್ದ ಬಳಿಕ ಸೂರ್ಯನಿಗೆ ನಮಸ್ಕಾರ ಮಾಡಿ, ನೋಡಪ್ಪ ಎಲ್ಲ ನಿಂದ, ನೀನೇ ಬೆಳಕ, ಬೆಳಕೇ ದೇವರು ಅಂತ ನಮಸ್ಕಾರ ಮಾಡಿ ದಿನದ ತುಂಬ ಕೆಲಸ ಮಾಡ್ಕೋತ ಮಾಡ್ಕೋತ ನಕ್ಕೋತ ಮಾಡ್ಕೋತಿರ್ತಿದ್ರು. ಭೂಮಿ ಅದು ಹಸಿರಾಗಿ ಹೊಳಿತಾ ಹೊಳಿತಾ ಇರ್ತದೆ. ಅದೇ ನಾವು ಮಾಡುವ ಕಾರ್ಯ. ಆ ಬಳಿಕ ಸಾಯಂಕಾಲಾತು, ಭಗವಂತನೇ ನಾನು ಚೆನ್ನಾಗಿ ದುಡಿದಿದ್ದೇನೆ, ಒಳ್ಳೆಯ ಫಲಗಳನ್ನು ಅನುಭವಿಸಿದ್ದೇನೆ, ಇನ್ನು ವಿಶ್ರಾಂತಿಗೆ ಹೋಗ್ತೇನೆ, ನಮಸ್ಕಾರ ಅಂತ ಹೇಳಿ ಮಲಗಿ ಬಿಡುವುದು. ಎದ್ದ ಕೂಡಲೇ ಮತ್ತೆ ವಿಶ್ ದೇವನಿಗೆ ನಮಸ್ಕಾರ ಮಾಡೋದು. ಇದ ಜೀವನ. ಎಷ್ಟು ಛಲ ಇಲ್ಲ ಹೇಳಿ. ಹಾಂಗ ನಾವೆಲ್ಲ ಬಾಳುವುದದ, ಬದುಕೋದದ. ಜೀವನವನ್ನು ಏನು ಮಾಡೋದು? ಅದನ್ನು ಹಬ್ಬ ಹಬ್ಬ ಅಂತ ಮಾಡೋದು.